ರೀಚಾರ್ಜ್ ಮಾಡಿಸ್ಕೊಂಬಿಟ್ಟೆ. ಸೊ ವೇಸ್ಟ್ ಆಗಬಾರ್ದು ಅಂತ ಹೇಳಿ ಲೈವಿಗೆ ಬಂದಿದ್ದೀನಿ. ನಾನು ಬೆಳಗ್ಗೆ ಆ್ಯನಿವರ್ಸರಿ vlog ಹಾಕಿದ್ದೆ. ಸೊ ಅದು ಸಡನ್ಲಿ ಡಿಲೀಟ್ ಮಾಡೋ ಹಾಗಾಯಿತು, ಡಿಲೀಟ್ ಮಾಡಿದ್ದೀನಿ. ಇನ್ಯಾವತ್ತೂ ಒಂದು ಸಜೆಷನ್ ಅಂದರೆ, ಇನ್ಯಾವತ್ತೂ ಯಾರ್ದು ಪರ್ಮಿಷನ್ ಕೇಳಿ ನಾವು ಏನೇ ಏನೇ ಮಾಡಿದ್ರು ಇನ್ನೊಬ್ರ ಪರ್ಮಿಷನ್ ಕೇಳಿ ಮಾಡಬಾರ್ದು ಅಲ್ವಾ? ಸೊ ಚಲೋ, ಬರ್ತಾ ಇರಲಿಲ್ಲ ನಾನು ಲೈವ್ಗೆ ಆ್ಯಕ್ಚುಲಿ, ಬಂದಿದ್ದೀನಿ ಅಷ್ಟೆ. ಹಾಯ್ ಹಾಯ್, ಯಾರಾದರೂ ಇದ್ದೀರಾ ಲೈವಲ್ಲಿ? ಯಾರು? ದೈವಿಕ್ ನನ್ನ ಮಗ ಎಲ್ಲೂ ಹೋಗೋಣ. ದೈವಿಕ್ 4:40 ಆಗಿದೆ, 5 o'clock ಇರ್ತೀನಿ. ಬಾ ಮಗನೇ, ಬಾ ಈ ಕಡೆ. ನೋಡಿ ನೋಡಿ ಗೈಸ್, ನೋಡಿ ಗೈಸ್. ಏನಾಯ್ತು?
ಗಲೀಜಿ ಗಲೀಜಿತ್ತಿಲ್ಲ ಇಲ್ಲ ಗಲೀಜು.
ಏನು ಸೈಕಲಾ?
ಇದು ಗಲೀಜು.
ಮತ್ತೆ ನೀನು ಹ್ಯಾಂಡ್ ವಾಶ್ ಮಾಡ್ಕೋಬೇಕಾ? ಹಾಯ್ ಹಾಯ್.
ಬಿಸಿಲು ತಡಿ, ಬಿಸಿಲು ಬಿಸಿಲು ತಡಿ, ಬಿಸಿಲು.
ಹಾಯ್.
ನೀವು ನೀನು ವೆಡ್ಡಿಂಗಲ್ಲಿ ಹೇಳಿಲ್ಲ, ನನಗೆ ಕೋಪ ಬಂದಿದೆ. ಏನು ಹೇಳಬೇಕು?
ಬಿಸಿಲು ಬಿಸಿಲೈತಲ್ಲ, ಬಿಸಿಲೈತಲ್ಲ, ಆ ತೊಂತಾರೆ.
ಹಾಂ ಹಾಂ, ಇತ್ತು, ಟ್ಯೂಸ್ಡೇ ಇತ್ತು. ಆ್ಯಕ್ಚುಲಿ ಅದು ಬ್ಲಾಗ್ ಡಿಲೀಟ್ ಮಾಡಿದ್ದೆ, ಮತ್ತೆ ನಾನು ಹಾಕಿದ್ದೀನಿ ನೋಡು. ಲಾಸ್ಟ್ ಎಂಡಲ್ಲೇ ನನ್ನ ಸ್ವಲ್ಪ ಯಾಕೆ ದೈವಿಕ್ ನೋಡಲ್ಲಿ,
ಬಿಸಿಲು ಬಿಸಿಲು
ಅದಕ್ಕೆ ಹಂಗೆ ಎಸೆದ ಸೈಕಲು. ಬಿಸಿಲಿಲ್ಲ ತಗೋ, ಬಾಟ್ಲ್ ಹಾಕೋದಕ್ಕೆ ಹೋಗಿ ನೋಡಿ ನಾಟಕ ನೋಡಿ.
ಬಂತಾರೆ, ಬಿಸಿಲು ಬಂತಾರೆ ಬಿಸಿಲು.
ಹಾಕೋಗು ಅಲ್ಲೋಡು ಸೈಕಲ್ ಹೆಂಗೆ ಎಸೆದ್ಬಿಟ್ರು ನಾನೇನು. ಬಾಟ್ಲ್ ಹಾಕು, ಎಲ್ಲ ಹಾಕು, ನೋಡಿ ಎಲ್ಲ ಬೀಳ್ಸಿದ್ಯಾ. ಮಾತಾಡ್ಸ್ಬೇಡ ಹೋಗು, ಹಂಗೆ ಮಾಡಬಾರ್ದು. ಹೋಗೋದು ಬಾಲ್ ತೊಂಬರೋ, ಬಾಲ್ ತೊಂಬ, ಸೈಕಲ್ ಒಳಗಡೆ ಇಡು, ಹೋಗಮ್ಮ.
ಯಾರು ಮಾತಾಡಿ, ಯಾರಿದ್ದೀರಾ? ಸೌರವ್ ರಾಮ, ये बच्चा कौन है? ये बच्चा मेरा है. हाय. Side say hi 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 hi.
ಅಮ್ಮ ಬಿಸಿ ಮತ್ತ ಬಿಸಿ ಮತ್ತ.
ನಾನು ಈಗ ತಾನೇ ಕಸ ಗುಡಿಸಿದೆ ಎಲ್ಲ ನೋಡೆಲ್ಲ ಗಲೀಜು ಮಾಡಿದ್ದೀನಿ. ರೀಪ್ಲೇ ಬರಲಿಲ್ಲ. ಈಗ ಏನು ಹೇಳಬೇಕು ವೆಡ್ಡಿಂಗ್ day ಇದೆ ಅಂತ ಹೇಳಿ. ಬಿಡು, ಹೋಗ್ಬೇಡ ಒಳಗಡೆ.
ಇಲ್ಲ.
ಸೊಳ್ಳೆ ಹಚ್ಚಿದ್ದೀನಿ ಅಲ್ಲಿ.
ಅಮ್ಮ, ಇಲ್ಲ ಇಲ್ಲ ಇಲ್ಲ. ಸಾಮಾನು ಸಾಮಾನು ತಗೊಂತಲ್ಲ ಅದು.
ಈಗ ತಾನೇ ಕ್ಲೀನ್ ಮಾಡ್ತೀನಿ ತಾನೇ ದೈವಿಕ್ ನಾನು. ಅಲ್ಲೇ ಕೆಳಗಡೆ, ಅಲ್ಲೇ ಸೊಳ್ಳೆ ಬತ್ತಿ ಹಚ್ಚಿದ್ದೀನಿ ಕೆಳಗಡೆ. ಒಂದೇ ತಗೋ ಸಾಕು, ಇಡು ಇದೆಲ್ಲ.
ಇದು.
ಏನು ಹೇಳಿದ್ರೆ ಏನು ಮಾಡ್ತೀಯಾ? ಏನು ಹೇಳಿದ್ರೆ ಏನು ಮಾಡ್ತೀಯಾ? ಏ ಬಿಡು ದೈವಿಕ್, ಸಾಕು ದೈವಿಕ. ಹೇಳ್ತೇನೆ
ಅಮ್ಮ, ಬ್ಯಾಟ್ ಬಾಲ್ ಹಾಕ್ತೀನಿ ಬಾರ. ಅಮ್ಮ, ಬ್ಯಾಟ್ ಬಾಲ್ ಹಾಕ್ತೀನಿ. ಅಮ್ಮ, ಬ್ಯಾಟ್ ಬಾಲ್.
ಎದ್ದಮ್ಮ ಈ ಕಡೆ ಬಾ.
ಸರಿ. ಹಲೋ, ಬ್ಯಾಟ್ ಬಾಲ್, ಬ್ಯಾಟ್ ಬಾಲ್. ಏ, ಫಸ್ಟ್ ನೋಡೈತೆ. ಇಲ್ಲ ರೈ. ನಾನು ಕಟ್ಟಿಲ್ಲ.
ಏನು ರಿಪ್ಲೈ ಕೊಡಬೇಕು, ಏನಂತ ಹೇಳ್ಬೇಕು ನಿನಗೆ ವೆಡ್ಡಿಂಗ್ day ಇದೆ ಅಂತ? ವೆಡ್ಡಿಂಗ್ day ಇದೆ ಅಂತ ಹೇಳಿದರೆ ನೀನು ಏನು ಮಾಡ್ತಿದ್ದೆ ಅದನ್ನು ಕೇಳ್ತಾ ಇರೋದು ನಾನೇ. ನಿನಗೆ ಕ್ವಶನ್ ಅರ್ಥ ಆಗ್ತಿದೆ ನಾನು ನಿನಗೆ ಹೇಳ್ತಿರೋದು? ನನ್ನ ವೆಡ್ಡಿಂಗ್ day ಇದ್ದಿದ್ರೆ ನೀನು ಏನು ಮಾಡ್ತಿದ್ದೆ, ಏನು ಹೇಳ್ತಿದ್ದೆ, ಏನು ಮಾಡ್ತಿದ್ದೆ ದೈವಿಕ್? ಸರಿ, ನೀನು ಕರೆಕ್ಟಾಗಿ ಇಟ್ಕೊಳ್ಳೋದ ದೈವಿಕ್.
ಅಮ್ಮ, ಆಡು ಐತೆ ಟೀಚರ್, ಇದು ಎಂದಿದೆ ಬಾಡು ಇನ್ನೊಂದು ಆಡು ಆಡು
ನಿನ್ನ ಬಾಯಿ ನೋಡು.
ಯಾಡ ಇನ್ನೊಂದು ಆಡಿಲ್ಲ.
ಏ ಹೋಗು, ಮೂರೇ ಇರೋದು ಅಲ್ಲಿ.
ಹೋದ ಹೋದ.
ಮುಂದೆ ಬರಬೇಡ ಧಾರವಾಡ ಮೇರಾ. ಅವ್ನು ನೋಡಿ, ಇಲ್ಲಿ ನೋಡಿ, ಅವ್ನು ನೋಡಿ. ಊರ ಬಿಟ್ಟು ನಿಂತೆ ನನ್ನ ಬೆನ್ನ.
ಅಮ್ಮ, ಎಲ್ಲ ಬರತ್ತಲ್ಲ.
ಹಿಂಗೆ ಹಿಂಗೆ ಇಡು ಅಷ್ಟೇ, ಅದು ಬಡಿಬೇಡ, ಹಿಂಗಿಡು. ಇಡು ನೋಡೋಣ ಈಗ, ನೀ ಇಡು ನೋಡೋಣ ಈಗ. ಹಾಂ ಬಿಡು, ಹಾಂ ಅದು ತಗೋ. ಹಾಂ ಹಾಂ ಬಿಡು ಬಿಡು. ಹಾಂ ಹಾಂ ಈಗ ಅದು ಇಡು, ಅದು ಇಡು ಈಗ. ಪ್ರೆಸ್ ಪ್ರೆಸ್ ಮಾಡಿಬಿಡ್ಬೇಡ, ಸ್ಲೋ ಆಗಿಡು, ಸ್ಲೋ ಆಗಿಡು, ಸ್ಲೋ ಆಗಿಡು. ಹಾಂ ಹಾಂ ಬಿಡು, ಬೇಡ. ಈಗ ಹೆಂಗಾಯ್ತು? ಹಾಂ ಮತ್ತೆ? ಹಾಂ ಹಾಂ ಹಾಂ. ಏ ನಂದು ಮೆಸೇಜ್ ನಿನಗೆ ಅರ್ಥ ಆಗ್ತಿದೆಯಾ ಅಥವಾ ವಾಯ್ಸ್ ಕೇಳಿಸ್ತಿದೆ ಇಲ್ವೋ ನಾನು ಮಾತಾಡ್ತಿರೋದು? ನಂದು ವೆಡ್ಡಿಂಗ್ day ಇದ್ದರೆ ಏನು ಮಾಡ್ತಿದ್ದೆ ಅಂತ ನಾನು ನಿಂಗೆ ಕೇಳ್ತಾ ಇದ್ದೀನಿ, ಅರ್ಥ ಆಗ್ತಿದೆಯಾ? ಮತ್ತೆ ಕ್ವಶನ್ ಬೇರೆ ಕೇಳ್ತೀಯಾ? ವೆಡ್ಡಿಂಗ್ day ಇದ್ದರೆ ಏನು ಮಾಡ್ತಿದ್ದೆ ನೀನು, ಏನು ಹೇಳೋಕೆ ಇಷ್ಟಪಡ್ತಿದ್ದೆ ನನ್ನ ವೆಡ್ಡಿಂಗ್ day ದಿನ? ನಾನು ಹೇಳಿಲ್ಲ. ಹೌದು, ನಾನು ಹೇಳ್ತಿರೋದು ನಿನಗೆ ಅರ್ಥ ಆಗ್ತಿಲ್ಲ, ಸುಮ್ಮನೆ ನೀನು ಕಮೆಂಟ್ಸ್ ಮಾಡ್ತಿದ್ದೀಯಾ. ನಾನು ಹೇಳ್ತಿರೋದು ನಿನಗೆ ಅರ್ಥ ಆಗ್ತಿದೆಯಾ? ನನ್ನ ವೆಡ್ಡಿಂಗ್ day ಇದ್ದಿದ್ರೆ ನೀನು ಏನು ಮಾಡ್ತಿದ್ದೆ? ಸೊ ಏನು ಹೇಳ್ತಿದ್ದೆ? ಸೊ ಏನು ಏನು ಮಾಡ್ತಿದ್ದೆ ನೀನು? ನಾನು ಅದನ್ನು ಕೇಳ್ತಿದ್ದೀನಿ, ಅದಕ್ಕೆ ಆನ್ಸರ್ ಕೊಡು.
ದೈವಿಕ್, ನಾನು ಲೈವಲ್ಲಿ ಇದ್ದೀನಿ ದೈವಿಕ್, ಹಂಗೆಲ್ಲ ಹೊಡಿತಾರ ಮಮ್ಮಿಗೆ. ಸರಿ, ನೀನು ಮಾತಾಡ್ಸ್ಬೇಡ ಸರಿ. ಹೊಡೆದಿದ್ದು ಇದ್ರಲ್ಲಿ ಕಾಣಿಸುತ್ತೆ, ಪಪ್ಪಾಗ ತೋರಿಸ್ತೀನಿ ಹೆಂಗೆ ಹೊಡೆದೆ ಅಂತ ನಾನು. ಏಯ್, ಬಾಲ್ ನೋಡಲ್ಲ ಎಲ್ಲಿಟ್ಟಿದ್ಯಾ? ಲೈಟ್ ನೋಡಿ ತೊಗೊಂಬ ಇಲ್ಲ, ಹಾಕ್ತೀನಿ. ಹ್ಞೂ, ಅವ್ನು ನೋಡಿಲ್ ಬಾಲ್. ವೆಡ್ಡಿಂಗ್ ಡೇಟ್ ಹೇಳಿದ್ನೇನಾ ನಾನು? ಸಡನ್ನಾಗಿ ಏನು ಪ್ಲ್ಯಾನಿಂಗ್ ಇರಲಿಲ್ಲ, ಸೊ ಯಾಕೆ ಸುಮ್ಮನೆ. ಏ, ಇದರಲ್ಲಿ ಒಡೆಯಕ್ಕೆ ಬರಲ್ಲ ದೇವಿಕ್, ಇದ್ರಲ್ಲಿ ಒಡೆಯಕ್ಕೆ ಬರಲ್ಲ. Hi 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 hi. ನೋಡಿ, ಅವನು ಹೆಂಗ ಆಡ್ತಿದ್ದಾನೆ ಅಂದ್ರೆ ಕೋಪ ಬರ್ತಿದೆ ದೈವಿಕ್ ನನಗೆ. ಇಡೋಗೆಲ್ಲ ನಾನು ಹಾಕಲ್ಲ ನೋಡು, ನಾನು ಬ್ಯುಸಿ ಇದ್ದೀನಿ. ಹಾಕು, ಅದಕ್ಕೊಂದು ಹಾಕು. ಇವಾಗ ನೋಡ್ತಿದ್ದಾರೆ ನೋಡಿ ಎಲ್ಲಾರು ನೀನು. ಸರಿ, ಹಾಕ್ತೀನಿ ಸರಿಯೋ. ಅಯ್ಯೋ, ನಿನ್ ಬಾಯಿ ನೋಡು, ಚಾಕ್ಲೇಟ್ ತಿನ್ನಿ.
ಸರಿ, ಅದು ಪಾಪ ಕೊಡ್ತೀನಿ ನಿಮ್ಮ ಮೇಲೆ ಆಟ ಆಡಕ್ಕೆ. ನೀನು ಆಟ ಆಡಬೇಡ ಇನ್ಮೇಲೆ, ನೀನು ಆಟ ಆಡೋಗಿಲ್ಲ. ಏನು ಹಿಂಗೆ ಹಾಕೋದು ಅನ್ಸುತ್ತದೆ ಅದು. ಹಾಂ, ತಂಬ ನೋಡ.
ಊಟ.
ಹ್ಞೂ, ಹಿಂಗಲ್ಲ ಅದು ದೈವಿಕ, ತಂಬ. ಹಿಂಗದು. Prajwal Halli, hi hi Prajwal. Before wish ಮಾಡ್ತಿದ್ದೆ ಅಂತ. Okay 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 Ravi, okay Ravi. ಹ್ಞೂ, ಪಾಪ ಮಲಗಿದಾನಲ್ಲಿ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಏನು ಕೊಡಲಿ? ಹ್ಞೂ, ವಾ, ಎದ್ದೇಳ್ತಾನ ಅವನು ಇವಾಗ. I am fine.
ಇದು.
ಹೇಳಿದ್ರೆ ಕೇಳಲ್ಲ ನೀನು. ಊಟ ಆಯ್ತು, ನಿಮ್ದಾಯ್ತಾ? ಇರಿ, ಮಗು ಅಳ್ತಿದ್ದೆ. ದೈವಿಕ್, ಒಳಗಡೆನೆ ಆಟ ಆಡು. ಊಟ ಆಯ್ತು, ನಿಮ್ದಾಯ್ತಾ?
ಯಾಕೆ ರವಿ ಕಮೆಂಟ್ಸ್ ಎಲ್ಲ ಡಿಲೀಟ್ ಮಾಡ್ತಿದ್ಯಾ? ನಾನು ಕೇಳಿದ್ದು ಮುಂಚೆ ಹೇಳಿದರೆ ನಾನು ಮುಂಚೆ ಏನಾದರೂ ಗಿಫ್ಟ್ ಮಾಡ್ತಿದ್ದೆ ಅಂತ ಹೇಳಿದೆ. ಓಕೆ, ಹಾಂ, ಓಕೆ ಓಕೆ, ಗೊತ್ತಾಯಿತು. ನಾನೇ ಯಾರಿಗೂ ಹೇಳಿರಲಿಲ್ಲ ಸಡನ್ಲಿ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅದು. ಹಾಯ್ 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 ಎಲ್ಲರಿಗೂ ಹಾಯ್. ತಡ್ಕೋಬೇಕು. ಹಾಯ್ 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 ಎಲ್ಲರಿಗೂ ಹಾಯ್. ದೈವಿಕ್ ಏನು ತಗೊಂಡು ಹೋಗೋ ಹಾಗಿಲ್ಲ ಹೊರಗಡೆ, ನಾನು ಹೇಳ್ತೀನಿ ನೋಡು. Hi hi hi. Black screen ಹಾಕಿದ್ದೀನಿ ನಾನು.
ಹೇಳು ಏನು? ನಾನು ಆಮೇಲೆ ನಿನಗೆ ಇನ್ಸ್ಟಾದಲ್ಲೇ ಮೆಸೇಜ್ ಮಾಡ್ತೀನಿ, ಓಕೆನಾ? ಮ್ಯಾಂಗೋ ರಿಮೂವ್ ಮಾಡಬೇಕು ಈಗ ಮನೇಲಿ. ಓಕೆ, ನೋಡೋಣ. ಇನ್ಸ್ಟಾಗೆ ಬಂದರೆ ಇನ್ಸ್ಟಾದಲ್ಲಿ ನೋಡೋಣಂತೆ. <laughs> ಏ, ಆ ಥರ ಏನಿಲ್ಲ. ಆ್ಯಕ್ಚುಲಿ ನಾನು ಹೇಳಿದ್ದು, ನಾನು ಯಾವ ಸ್ಟೋರಿಗೂ ಹಾಕಿಲ್ಲ, ಯಾವುದೂ ಇಲ್ಲ. ಬ್ಲಾಗ್ ಮಾಡೋಕ್ಕೋಸ್ಕರ ನಾನು ಯಾವುದೂ ಸ್ಟೋರಿ ಹಾಕಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಯಾರಿಗೂ ಇನ್ಫಾರ್ಮ್ ಕೂಡ ಮಾಡಿಲ್ಲ ನಾನು ಹೇಳಬೇಕು ಅಂದರೆ. ದೈವಿಕ್,
ಇಲ್ಲಿ ಓಡ್ಕೊಂಡು
ಹಾಂ, ನೀನೆಲ್ಲ ನಿನ್ನ ಗೇಮ್ಸ್ ಎಲ್ಲ ಎಲ್ಲಿಟ್ಟೆ? ಹಾಂ,
ನೋಡಿ
ಸೈಕಲ್ ತೊಗೊಂಬರೋ, ಸೈಕಲ್ ತೊಗೊಂಬರೋ. ಏಯ್ ಬೈ, ಸೈಕಲ್ ತೊಗೊಂಬರೋ. ಎಲ್ಲ ಎಲ್ಲ ವಾಪಸ್ ಇಟ್ಟೆ ಇಲ್ಲಿ, ನಾನು ನೋಡ್ತೀನಿ ಈಗ. ಚಲೋ, ಓಕೆ, ಬಾಯ್ ಬಾಯ್ ಗಾಯ್. ಬಿಸಿಲು ಬರ್ತಿದೆ, ಒಂದೆರಡು video ಮಾಡ್ತೀನಿ. ಓಕೆ, ನನ್ನ ಮಗ ಮಲಗಿದ್ದಾನೆ ಇವಾಗಲೇ, ಸೊ video ಮಾಡಿ ಹಾಕ್ತೀನಿ. ಶು
ಅಮ್ಮ ಗೇಮ್ಸ್.
ನೀನು ಎಲ್ಲ ಇದೆಲ್ಲ ಯಾಕೆ ತೆಗಿತಿದ್ಯಾ ದೈವಿಕ್ ನೀನು?
ಗೊತ್ತಿಲ್ಲ. ಇಡೋದು ಸೈಕಲ್ ಒಂದು ಸೈಡ್ ಚಪ್ಪಲ್ ಹಾಕೋದು. Okay guys, bye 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 ಮಾಡು ಮಗನೇ. ಹ್ಞೂ ಸ್ಲೋ. ರವಿ, ಅಯ್ಯೋ ರವಿ, ನೀನು
ಗೇಮ್ಸ್. ಗೇಮ್ಸ್.
ಇಲ್ಲೋಡಿ ಗೈಸ್, ತೋರಿಸ್ತೀನಿ ನಿನ್ನ ಮುಖ ಹೆಂಗೆ ಮಾಡಿದೆ ಅಂತ. ತೆಗಿಬೇಡ ದಯವಿಟ್ಟು, ನಾನು ಬಂದರೆ ಹೊಡಿತೀನಿ. ಸೊಳ್ಳೆ ನೋಡಿ. ದಿನ ಸಿಗದಿದ್ರೆ ನೀ ನಂಗೆ. ಬಾಯಿ ಕಡೆ ದಯವಿಟ್ಟು ನೀನು ಒಂದು ಸ್ವಲ್ಪ ಬಾಯಲ್ಲಿ ಹೇಳ್ತೀನಿ, ಬಾಯಿಗೆ ನಿನ್ಗೊಂದು ಸ್ವಲ್ಪ ನನ್ನ ನಾನು ಕುಂಕುಮ ಹಚ್ಕೊಂಡ್ರೆ ಚಂದ ಅಲ್ವಾ? ಪ್ಲೀಸ್ ದಯವಿಟ್ಟು ಡೋರ್ ಕ್ಲೋಸ್ ಮಾಡು ದಯವಿಟ್ಟು. ನಾನು ಡೋರ್ ಹಾಕ್ತೀನಿ, ಪಾಪ ಎದ್ದೇಳ್ತೈತಲ್ಲೇ. ಡೋರ್ ಹಾಕೋದು, ಬಾಗಿಲು ತೆಗೆದು ಸೌಂಡ್ ಬರುತ್ತೆ, ಪಾಪ ಎದ್ದೇಳ್ತಾನೆ. ದಯವಿಟ್ಟು ಡೋರ್ ಹಾಕು. ಇರು, ತೋರಿಸ್ತೀನಿ ಇರು. ತಾರೆ ಪಾಪ ನೋಡ್ತಾರೆ ಅಲ್ಲೇ ನೋಡಿ. ಡೋರ್ ಹಾಕೋದು, ಡೋರ್ ಹಾಕೋದು, ಡೋರ್ ಹಾಕು please door. Okay guys, bye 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 bye. ನಾನು ಇವಾಗ ಇದು ಮಾಡ್ತೀನಿ, ಶಾರ್ಟ್ಸ್ video ಮಾಡ್ತೀನಿ. ಬಾಯ್, ಸಿಗೋಣ ನೆಕ್ಸ್ಟ್ ಲೈವಲ್ಲಿ.